ಉದ್ದೇಶಪೂರ್ವಕವಾಗಿ ಹೇಳ್ತಾರೆ. ಅದಕ್ಕೆ ಹೇಳಿದವರು ಬಂದಿರೋ ಸಂಸ್ಕೃತಿ ಇದೆಯಲ್ಲ, ಆ ಸಂಸ್ಕೃತಿ ಅಂತದ್ದು ಅಂತರಿಂದ ಏನ್ ನಿರೀಕ್ಷೆ ಮಾಡಕ್ಕೆ ಸಾಧ್ಯ?
ಯಾರು ಓಲೈಸ್ಬೇಕು,
ಉದ್ದೇಶಪೂರ್ವಕವಾಗಿ ಹೇಳ್ತಾರೆ. ಅದಕ್ಕೆ ಹೇಳಿದವರು ಬಂದಿರೋ ಸಂಸ್ಕೃತಿ ಇದೆಯಲ್ಲ, ಆ ಸಂಸ್ಕೃತಿ ಅಂತದ್ದು ಅಂತರಿಂದ ಏನ್ ನಿರೀಕ್ಷೆ ಮಾಡಕ್ಕೆ ಸಾಧ್ಯ?
ಯಾರು ಓಲೈಸ್ಬೇಕು ಅನ್ನುವಂಥದ್ದು ಅವರ ಮುಖ್ಯಮಂತ್ರಿಗಳು
ಅದಕ್ಕೆ ಅದರಲ್ಲೇನು ಸಂಶಯ ಇಲ್ಲ. ಏನು ಓಲೈಸ್ಕೊಳ್ಳಿಕ್ಕೆ ಹೋದ್ರು ಒಂದು ಮಾತು ಹೇಳ್ತಾನೆ, ಬಹಳ ದಿವಸ ನಡೆಯಲ್ಲ. ಅದು ಅಂತಿಮ ಘಟ್ಟಕ್ಕೆ ತಲುಪಿದ್ದಾರೆ. ಅಂತಿಮ ಘಟ್ಟಕ್ಕೆ ನಾವೇನು ಸರ್ಕಾರ ತೆಗಿಬೇಕಾಗಿಲ್ಲ, ಅವರೇ ತೆಗೆಯೋ ಕಾಲ ಬರುತ್ತೆ.
ಯಾರು ಬಹಳ ದಿನ ನಡೆಯಲ್ಲ, ಸಿಎಂ ನಡೆಯಲ್ಲ, ಇವ್ರು ನಡೆಯಲ್ಲ.
ಇವ್ರು ಯಾರದೂ ನಡೆಯೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಈಗಿನ ಸರ್ಕಾರ ಇದೆಯಲ್ಲ, ಈಗಿನ ಸರ್ಕಾರದಲ್ಲಿ ಈಗ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ ನಾನು ಸಂಪೂರ್ಣ ಅವಧಿ ಮುಗಿಸ್ಬೇಕು ಅಂದರೆ ಅದೆಲ್ಲೋ ನಮ್ಮ ವರ್ಣದಲ್ಲಿ 60,000 ಲೀಡ್ ಕೊಡಿ ಅಂತಾರೆ, ಮತ್ತಿಲ್ಲ ನನ್ನ ಅಧಿಕಾರ ಇಳಿಸ್ಬಿಡ್ತಾರೆ, ಅದಕ್ಕೆ ಮೈಸೂರಿನ ಅಭ್ಯರ್ಥಿ ಗೆಲ್ಲಿಸಿ ಅಂತ ಕೇಳ್ತಾರೆ. ಇಲ್ಲಿ ಈ ಕಡೆ ನೋಡಿದ್ರೆ ಶಿವಕುಮಾರ್ ಅವರು ಒಕ್ಕಲಿಗರಿಗೆ ಹೇಳ್ತಾರೆ, ನೀವು 8 ವಿಧಾನ ಲೋಕಸಭಾ ಕ್ಷೇತ್ರದಲ್ಲಿ ನೀವು ಗೆಲ್ಲಿಸ್ಕೊಡ್ಬೇಕು, ನನ್ನ ಶಕ್ತಿ ತುಂಬಬೇಕು ಅಂತ ಅವ್ರು ಕೇಳ್ತಾರೆ. ಈಗ ಹೇಳೋದಲ್ಲ ವಿಶ್ವನಾಥ್ ಅವರು ಇದರಲ್ಲಿ ಅಭ್ಯರ್ಥಿ ಬಗ್ಗೆ, ಮೈಸೂರಿನ ಅಭ್ಯರ್ಥಿ ಜಾತಿಯ ಹೆಸರಿನಲ್ಲಿ ಈಗ ರಾಜಕಾರಣ ನಾವು ಮಾಡ್ತಾ ಇದೀವ, ಜಾತ್ಯತೀತ ಪದ ತೆಗೆದಾಕಿ ಅಂತ ಹೇಳ್ತಾರೆ ತಾನೆ ಮುಖ್ಯಮಂತ್ರಿಗಳು ಪದೇ ಪದೇ. ಅವ್ರು ದಿನನಿತ್ಯ ಮಾಡ್ತಾ ಇರೋದು ಜಾತಿ ರಾಜಕೀಯ. ಅವ್ರಿಗೆ ಯಾವ ಜಾತಿ ಇದೆ ಅಂತಕ್ಕಂಥದ್ದಿದೆ, ಅದ್ರಲ್ಲಿ ಎಲ್ಲಿ ಬಂದಿದ್ದಾರೆ ಅವರು?
ಆ ಕಾರ್ಡ್ ವರ್ಕ್ ಆಗುತ್ತಾ ಅಂತ ಒಕ್ಕಲಿಗರ ಕಾರ್ಡ್
ಈ ಬಾರಿ ಒಕ್ಕಲಿಗರ ಕಾರ್ಡ್ ವರ್ಕೌಟ್ ಆಗಲ್ಲ, ಯಾವ ಸಂಶಯ ಇಟ್ಕೊಬಿಟ್ಟು ವರ್ಕೌಟ್ ಆಗೋದು ಇಲ್ಲ. ಅದರ ಜೊತೆಗೆ ಅವರ ಸ್ವಯಂಕೃತ ಅಪರಾಧದಲ್ಲಿ ಈ ವರ್ಷ 2024 ಏನೇನು ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದು ಸ್ವಲ್ಪ ದಿನ ಕಾದು ನೋಡೋಣ.
ಅಲ್ಲ, ದಿಢೀರ್ ಒಕ್ಕಲಿಗರ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ ಅವ್ರಿಗೆ. ದಿಢೀರ್ ಅವ್ರಿಗೆ ಒಕ್ಕಲಿಗರ ಮೇಲೆ ಪ್ರೀತಿ ಬಂದಿರುವಂತದ್ದು.
ಇತ್ತೀಚೆಗೆ ಬಹಳ ಪ್ರೀತಿ ಬಂದಿದೆ. ಯಾಕಂದ್ರೆ 30 ವರ್ಷ ಆದ್ಮೇಲೆ ಏನೋ ಒಕ್ಕಲಿಗರ ಸೀಟ್ ಕೊಟ್ಟವ್ರಂತಲ್ಲ, ಈಗ ಒಕ್ಕಲಿಗರ 47 ವರ್ಷ ಆದ್ಮೇಲೆ,
47 ವರ್ಷ, 47 ವರ್ಷ ಆದ್ಮೇಲೆ
ಯಾರಿಗೂ ಗೊತ್ತಿಲ್ಲ.
47 ವರ್ಷ ಆದ್ಮೇಲೆ ಒಕ್ಕಲಿಗರಿಗೆ ಕೊಟ್ಟಿದ್ದೀವಂತೆ, ಅದಕ್ಕೆ ಒಕ್ಕಲಿಗರು ಮತ ಹಾಕಿ ಅಂತ ಕೇಳ್ತಾ ಇದ್ದಾರೆ. 47 ವರ್ಷದಿಂದ ಹಿಡ್ಕೊಂಡಿದ್ದಾರೆ ಅವ್ರು ಕೊಡಬೇಡಿ ಅಂತ, ಹಿಡ್ಕೊಂಡಿದ್ದ ಕೊಡಬೇಡಿ ಅಂತ ಹೇಳಿ ಅವ್ರನ್ನ ಕೊಡ್ಬೋದಾಗಿತ್ತಲ್ವಾ? ಅದರಿಂದ ಕಾಲ ಕೆಲವು ತೀರ್ಮಾನಗಳನ್ನ ಕಾಲ ಮಾಡುತ್ತೆ, ನಮ್ಮ ಕೈಲಿಲ್ಲ ಅವೆಲ್ಲ, ಅವೆಲ್ಲ ವಿಧಿ ಆಟಗಳು ಅವೆಲ್ಲ.
ಈ ಫಲಿತಾಂಶದ ನಂತರದಲ್ಲಿ ಗೌರ್ಮೆಂಟ್ ಸ್ಟೇಬಲ್ ಆಗಿರುತ್ತೆ ಅಂತ ಅಥವಾ ಸಿದ್ದರಾಮಯ್ಯ?
ಈಗ ನಾನು ಜ್ಯೋತಿಷಿಗಾರ ಅಂತೂ ಅಲ್ಲ, ಪೊಲಿಟಿಕಲಿ ಅನಲೈಸ್ ಮಾಡೋದಾದ್ರೆ ಈ ಕಳೆದ 10 ತಿಂಗಳ ಅವರ ಪ್ರತಿದಿನದ ನಡವಳಿಕೆಗಳು, ಹಲವಾರು ಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಹೇಳಿಕೆಗಳು, ಕೆಲವು ಹಿಡನ್ ಅಜೆಂಡಾಗಳು ಇಟ್ಕೊಂಡು ಹೊರಟಿದ್ದಾರೆ ಅಲ್ಲಿ ಸರ್ಕಾರ ನಡೆಸ್ತಕ್ಕಂಥವ್ರು. ಅವರ ಹಿಡನ್ ಅಜೆಂಡಾಗಳನ್ನು ಗಮನಿಸಿದಾಗ ಈ ಸರ್ಕಾರದ ದಿನಗಳು ಬಹಳ ದೂರ ಇಲ್ಲ, ಇದರ ಆಯುಷು ಮುಗೀತಾ ಬರ್ತಿದೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಈಗ
ಪುಲ್ವಾಮಾ ದಾಳಿ ವಿಚಾರ, ಪುಲ್ವಾಮಾ ದಾಳಿ ವಿಚಾರವನ್ನ ಕಾಂಗ್ರೆಸ್ ತೆಗೆದುಕೊಂಡಿದೆ. ಆ ಥರದ ದಾಳಿಗಳೇ ನಡೆದಿಲ್ಲ, ಇದು ಪೊಲಿಟಿಕಲ್ ಸ್ಟಂಟ್ ಅನ್ನುವಂಥ ಮಾತಾಡ್ತಾರೆ.
ಈಗ 5 ವರ್ಷ ಆದ್ಮೇಲೆ ಎದ್ದು ಹೇಳ್ತಾವ್ರೆ. ಈಗ 5 ವರ್ಷದ ಯಾಕೆ ಮಲಗಿದ್ರು? ಪಾರ್ಲಿಮೆಂಟ್ ಇರಲಿಲ್ವಾ? ಪಾರ್ಲಿಮೆಂಟಲ್ಲಿ ಯಾಕೆ ಚರ್ಚೆ ಮಾಡಲಿಲ್ಲ? ಅದು ನಡೀದೇ ಇದ್ರೆ, ಇವ್ರಿಗೆ ನಿಜಕ್ಕೂ ಆ ಮಾಹಿತಿಗಳಿದ್ದಿದ್ರೆ ಪಾರ್ಲಿಮೆಂಟಲ್ಲಿ ಇದರ ಬಗ್ಗೆ ಹೋರಾಟ ಮಾಡಿ ನಿಜವಾದ ವಾಸ್ತವಾಂಶವನ್ನು ನಾಡಿನ ಜನತೆಗೆ ಇವತ್ತು ಸಾಬೀತುಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಪಾರ್ಲಿಮೆಂಟಲ್ಲಿ ಹೋರಾಟ ಮಾಡ್ಬೋದಾಗಿತ್ತಲ್ವ? ಈಗ ಯಾಕೆ ಪುಲ್ವಾಮಾ 5 ವರ್ಷ ಆಗೋಯ್ತು, 5 ವರ್ಷ ಆಗೋಯ್ತು, ಈಗ ಯಾಕೆ ಎತ್ಕೊಂಡು ಕೂತಿ? ವಿಷಯಗಳಿಲ್ವ ನಿಮ್ಮ ಹತ್ರ ಮಾತಾಡೋದಕ್ಕೆ? ಇವ್ರ ಹತ್ರ ಸರ್ಕಿಲ್ಲ ಮಾತಾಡಲಿಕ್ಕೆ ಕಾಂಗ್ರೆಸ್ ನಾಯಕರಿಗೆ. ಆದ್ರಿಂದ ಯಾವುದೋ ವಿಷಯಗಳನ್ನ ಈಗ ಕೆದ್ಕೊಂಡು ಕೂತಿದ್ದಾರೆ.
ರಾಜಕೀಯ ಲಾಭಕ್ಕೆ ಅಂತ
ಅವ್ರು ಮಾಡ್ತಿರೋದೇ ರಾಜಕೀಯ ಲಾಭಕ್ಕೆ. ಈಗ ನೆನ್ನೆ ಎಂತದೋ 5 ನ್ಯಾಯ ನೋಡಿಲ್ವಾ? 5 ನ್ಯಾಯ
ದೇಶಾದ್ಯಂತ ವಿಸ್ತರಣೆ ಮಾಡಿದ್ದಾರೆ ಅದನ್ನ. ದೇಶಾದ್ಯಂತ ವಿಸ್ತರಣೆ ಮಾಡಿದ್ದಾರೆ ನ್ಯಾಯಗಳನ್ನ, 5 ನ್ಯಾಯಗಳ ಗ್ಯಾರಂಟಿಗಳನ್ನ ದೇಶಾದ್ಯಂತ ವಿಸ್ತರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಆ 5
ಸಾಲ ಮನ್ನಾ ಇದೆಯಲ್ಲ ರೈತರದು, ಮೊದಲು ಮಾಡಿ, ಸರ್ಕಾರ ಮುಂದೆ ಇದೆ.
ಅದೆಲ್ಲ ಮುಗಿದೋಗಿರೋ ಅಧ್ಯಾಯ ಬಿಡೋಣ, ಅದೆಲ್ಲ ಮುಗಿದೋಗಿರೋ ಅಧ್ಯಾಯ. Thank you, thank you.
ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ News12Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ.